ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬಹಳಷ್ಟು ಜನಕ್ಕೆ ಮನೆ ದೇವರ ಫೋಟೋವನ್ನು ಯಾವ ರೀತಿಯಲ್ಲಿ ಇಡಬೇಕು, ಮನೆ ದೇವರ ವಿಚಾರ ಒಂದಷ್ಟು ಹೇಳುವಂಥದ್ದು ನನ್ನ ಕರ್ತವ್ಯ. ಗುರುಸ್ಥಾನದಲ್ಲಿ ಇದ್ಮೇಲೆ ನಿಮಗೆಲ್ಲ ಗೈಡ್ ಮಾಡೋದು ಬಹಳ ಒಂದು ಮುಖ್ಯವಾಗಿರ್ತಕ್ಕಂಥ ಕಚ ಇದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ನಮ್ಮ ಕರ್ತವ್ಯವಾಗಿರುತ್ತೆ. ಆದ್ದರಿಂದ ಈ ಮನೆ ದೇವರ ಫೋಟೋವನ್ನು ಇಡಬೇಕಾದ್ರೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅದನ್ನು ಯಾವ ದಿವಸ ಮನೆ ದೇವರ ಒಂದು ವಾರ ಅಂತ ಮಾಡ್ತೀರೋ ಅವತ್ತಿನ ದಿವಸನೇ ಆ ಫೋಟೋವನ್ನು ರೆಡಿ ಮಾಡ್ಕೋಬೇಕು. ಅಥವಾ ಆಲ್ರೆಡಿ ನಿಮ್ಮ ಹತ್ರ ಫೋಟೋ ಇದೆ ಅಂದರೆ ಅದನ್ನು ನಿಮಗೆ ಎಕ್ಸಾಂಪಲ್ ಒಂದು ಎರಡು ಅಥವಾ ಮೂರು ಮೆಟ್ಲಿದೆ ಅಂದ್ಕೊಳ್ಳಿ, ಮನೆ ದೇವರಿಗೆ ಸ್ಟೆಪ್ ಮಾಡಿರ್ತೀರ, ಅಥವಾ ಒಂದೇ ಸ್ಟೆಪ್ ಇದೆ ಅಂದ್ಕೊಳ್ಳಿ. ಏನೇ ಇದ್ರೂ ಕೂಡ ಮನೆ ದೇವರ ಫೋಟೋ ಎಲ್ಲ ದೇವರ ಫೋಟೋಗಿಂತ ಎತ್ತರವಾಗಿರಬೇಕು, ಜಾಸ್ತಿ ದೊಡ್ಡದಿರಬೇಕು ಒಂದು. ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ತುಂಬ ಮಿನಿಮಮ್ಮಲ್ಲೇ ತುಂಬ ಮಿನಿಮಮ್ ಫೋಟೋಗಳನ್ನ ಇಟ್ಕೋಬೇಕು. ಯಾಕಂದರೆ ಈ ಭಾವಚಿತ್ರ ಅಂತಕ್ಕಂಥದ್ದು ಮನೆಗೆ ಆ ಒಂದು ದೇವರ ಮನೆಗೆ ಕೊಟ್ಟಿರ್ತಕ್ಕಂಥ ಎನರ್ಜಿ ಇದೆಯಲ್ಲ, ಅದು ಸಂಪೂರ್ಣವಾಗಿರ್ತಕ್ಕಂಥ ನಿಮ್ಮ ಮನೆಗೆ ಆ ಎನರ್ಜಿ ತುಂಬಿ ನಿಮ್ಮ ಜೀವನದಲ್ಲಿ ಮತ್ತು ಮನೆಯಲ್ಲಿ ಯಾರ್ಯಾರು ಇರ್ತೀರಾ ಎಲ್ಲರ ಜೀವನದಲ್ಲೂ ಅನುಕೂಲವನ್ನು ಮಾಡಿಕೊಡುವಂತಹ ಒಂದು ಎನರ್ಜಿ ಆ ಫೋಟೋದಲ್ಲಿರುತ್ತೆ. ಹಾಗಾಗಿ ಈ ಒಂದು ಮನೆ ದೇವರ ಫೋಟೋ ಅಂತಕ್ಕಂಥದ್ದು ಕರೆಕ್ಟಾಗಿ ಇಟ್ಕೋಬೇಕು. ಮತ್ತು ಮನೆ ದೇವರ ದಿಕ್ಕು ಇರುತ್ತೆ, ಆ ದೇವಸ್ಥಾನದಲ್ಲಿ ಯಾವ ದಿಕ್ಕಲ್ಲಿ ಮನೆ ದೇವರಿದೆ ಅಂತ ಆ ದಿಕ್ಕಿಗೆ ಸಂಬಂಧಪಟ್ಟಂಗೆ ನಾವು ಇಟ್ಕೋಬೇಕಾಗತ್ತೆ. ಮತ್ತು ದೇವರ ಮುಂದೆ ಯಾವಾಗಲೂ ಕೂಡ ದೀಪವನ್ನು ಉಡ್ ಉಡಿಸೋದನ್ನು ನೀವು ಮರಿಬಾರ್ದು. ದೀಪವನ್ನು ಉಡಿಸ್ಬೇಕಾದ್ರೆ ಅದರಲ್ಲಿ ಮೂರು ಥರದ್ದು ಅಥವಾ ಐದು ಥರದ ಎಣ್ಣೆ ಹಾಕಿ ದೀಪವನ್ನು ಹಚ್ಚಿಡಬೇಕು. ಅಥವಾ ನಿಮಗೆ ಎಳ್ಳೆಣ್ಣೆ, ಪ್ಯೂರ್ ಆಗಿರ್ತಕ್ಕಂಥ ಎಳ್ಳೆಣ್ಣೆ ಸಿಕ್ತು ಅಂತ ಹೇಳಿದ್ರೆ ಆ ಎಳ್ಳೆಣ್ಣೆಯಲ್ಲಿ ನೀವು ಅದನ್ನು ದೀಪವನ್ನು ಉರಿಸ್ಬೋದು. ಆದರೆ ಈ ನಿಮಗೆ ಸಿಗುವಂಥ ಈ ರಿಫೈನ್ಡ್ ಆಯಿಲ್ ಅಂತ ಸಿಗುತ್ತೆ, ಮತ್ತು ಈ ಅಡುಗೆಗೆ ಬಳಸುವಂಥ ಕೆಲವು ಎಣ್ಣೆಗಳು ಇರುತ್ತೆ. ಇದೆಲ್ಲ ಚೆನ್ನಾಗಿದೆ, ಶುದ್ಧವಾಗಿದೆ ಅಂತ ಅದನ್ನು ಬಳಸೋಕ್ಕೆ ಹೋದರೆ ನಿಮಗೆ ದರಿದ್ರ ಹಿಡಿಯುತ್ತೆ. ಯಾಕಂದರೆ ಕಡಲೆಕಾಯಿ ಎಣ್ಣೆ ಅಂತಕ್ಕಂಥದ್ದು ಯಾವತ್ತೂ ಕೂಡ ದೇವರಿಗೆ ಯೋಗ್ಯವಾಗಿರ್ತಕ್ಕಂಥ ಎಣ್ಣೆ ಅಲ್ಲ. ಆ ಎಣ್ಣೆಯನ್ನು ಬಳಸಬಾರ್ದು. ಶುದ್ಧವಾಗಿರ್ತಕ್ಕಂಥ ಎಳ್ಳೆಣ್ಣೆ ಅಥವಾ ಐದು ಥರದ ಮಿಕ್ಸಿಂಗ್ ಎಣ್ಣೆಯನ್ನು ನಾವು ದೀಪಕ್ಕೆ ಹಾಕಿ ಬಳಸ್ಕೋಬೋದು. ಇನ್ನು ದೇವರ ಮನೆಯಲ್ಲಿ ಒಂದು ಬಾಡೋಗಿರ್ತಕ್ಕಂಥ ಹೂವನ್ನು ಇಡೋದು, ಒಂದು ತುಂಬ ಗಲೀಜಾಗಿರ್ತಕ್ಕಂಥ ಬಟ್ಟೆಗಳನ್ನ ಇಡೋದು, ಅಥವಾ ದೇವರ ಫೋಟೋ ಭಿನ್ನ ಆಗಿರುತ್ತೆ ಅದನ್ನೇ ಇಟ್ಕೊಂಡು ಪೂಜೆ ಮಾಡೋದು, ಈ ಥರದ್ದೆಲ್ಲ ಮಾಡಿದಾಗ ಬಹಳಷ್ಟು ತೊಂದರೆಗಳು, ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ದೇವರ ಮನೆಯಲ್ಲಿ ನಾವು ಯಾವ ರೀತಿಯಲ್ಲಿ ಇಟ್ಕೋಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಜೊತೆಗೆ ನಿಮಗೆಲ್ಲ ನಾನು ಸಜೆಸ್ಟ್ ಮಾಡೋವಂಥದ್ದು ಏನು ಅಂತ ಹೇಳಿದ್ರೆ, ಯಕ್ಷಿಣಿ ಚಕ್ರವನ್ನು ಪ್ರತಿಯೊಬ್ಬರು ಕೂಡ ದೇವ್ರ ಮನೇಲಿ ಇಟ್ಕೋಬೇಕು. ಎಂಟು ಮೂಲೆಯಲ್ಲಿ ಇರುವಂತಹ ಚಕ್ರ ಯಕ್ಷಿಣಿ ಚಕ್ರ. ನಾನು ಸಾಕಷ್ಟು ಅದು ಯಕ್ಷಿಣಿ ಚಕ್ರವನ್ನು ತೋರಿಸ್ಕೊಟ್ಟಿದ್ದೆ. ನಮ್ಮಲ್ಲಿ ಇನ್ನೊಂದು ಒಂದೋ ಎರಡೋ ಯಕ್ಷಿಣಿ ಚಕ್ರ ಇದೆ ಅಷ್ಟೇ. ಆ ಒಂದು ಯಕ್ಷಿಣಿ ಚಕ್ರವನ್ನು ತಗೊಂಡೋಗಿ ಆ ಕೊಡುವಂಥ ಸ್ಟ್ಯಾಂಡ್ ಮೇಲೆ ಇಟ್ಟು ಅದನ್ನು ಪೂಜೆ ಮಾಡುವಂಥದ್ದು. ಇದರಿಂದ ಏನಾಗುತ್ತೆ ಗುರುಗಳೇ ಅಂತ ಕೇಳಿದಾಗ, ಇದಕ್ಕೆ ಎಂಟು ಮೂಲೆಗಳಿರುತ್ತಲ್ಲ, ಅದು ಎಂಟು ಶ್ರೀಚಕ್ರದ ಒಂದು ಶಕ್ತಿ ಇರುವಂಥ, ಎನರ್ಜಿ ಇರುವಂಥ ಚಕ್ರ ಅದು. ಆ ಎಂಟು ಜನ ಯಕ್ಷಿಣಿಯರು ನಿಮ್ಮ ಮನೆಯಲ್ಲಿ ಧನ, ಧಾನ್ಯ, ಐಶ್ವರ್ಯ, ಆರೋಗ್ಯ, ಅಂತಸ್ತು, ದೃಷ್ಟಿ, ಶತ್ರುಗಳು ಮತ್ತು ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಅನುಕೂಲವನ್ನು ಮಾಡಿಕೊಡುವಂತಹ ಒಂದು ದೇವತೆಯಾಗಿದೆ ಯಕ್ಷಿಣಿ. ಇನ್ನು ಎಂಟು ಮೂಲೆಗಳು ನಿಮ್ಮಲ್ಲಿ ಇರುವ ಮನೆಯಲ್ಲಿ ಮೂ ಇರುವಂತಹ ಎಂಟು ಮೂಲೆಗಳು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ಈಶಾನ್ಯ, ವಾಯುವ್ಯ, ನೈಋತ್ಯ, ಈ ಎಂಟು ದಿಕ್ಕುಗಳನ್ನು ಕೂಡ ಅಲ್ಲಿರ್ತಕ್ಕಂಥ ಒಂದು ದೋಷಗಳನ್ನ ಪರಿಹಾರ ಮಾಡಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಡುವಂತಹ ಚಕ್ರ ಇದೆಯಲ್ಲ ಯಕ್ಷಿಣಿ ಚಕ್ರ, ಅದನ್ನು ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಇಟ್ಕೋಬೇಕಾಗತ್ತೆ. ನಿಮಗೆ ಯಕ್ಷಿಣಿ ಚಕ್ರ ಬೇಕು ಅಂತ ಹೇಳಿದ್ರೆ ಒಂದು ಎರಡು ದಿವಸದ ಮುಂಚೆ ನಮಗೆ ಕರೆ ಮಾಡಿ ಹೀಗೆ ಬೇಕು ಅಂತ ಕೇಳಿದ್ರೆ ನಿಮಗೆ ನಾವು ಆನ್ಲೈನಲ್ಲೂ ಕಳಿಸ್ಕೊಡ್ತೀವಿ, ಪೋಸ್ಟಲ್ಲಿ, ಅಥವಾ ನೀವು ಕೂಡ ಬಂದು ತೊಗೊಂಡು ಹೋಗ್ಬೋದು. ಈ ಥರ ಯಕ್ಷಿಣಿ ಚಕ್ರ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಚಕ್ರ ಆಗಿದೆ. ಆ ಜೊತೆಗೆ ದೇವರ ಮನೆಯಲ್ಲಿ ನಾನು ಹೇಳುವಂಥ ಎಲ್ಲ ನಿಯಮವನ್ನು ಕರೆಕ್ಟಾಗಿ ಪಾಲನೆ ಮಾಡಿ ದೇವರ ಮನೆಯನ್ನು ಶುದ್ಧವಾಗಿ ಇಟ್ಕೊಳ್ಳಿ. ಒಳ್ಳೆಯ ಒಂದು ಅಕ್ಕಿ ಹಿಟ್ಟು ಅಥವಾ ರಂಗೋಲಿಯಿಂದ ಆ ದೇವರ ಮನೆಯನ್ನು ಯಾವಾಗಲೂ ಕೂಡ ಕ್ಲೀನಾಗಿ ಇಟ್ಕೊಂಡು ರಂಗೋಲಿಯನ್ನು ಹಾಕಿ ಅದಕ್ಕೆ ಶುದ್ಧವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ಮಾಡಿದಾಗ ನಿಮ್ಮ ಜೀವನದಲ್ಲಿ ಆ ದೇವರ ಮನೆಯಿಂದ ಬರುವಂತಹ ಪಾಸಿಟಿವ್ ಎನರ್ಜಿ ಇದೆಯಲ್ಲ, ಅದು ಮನೆಯ ತುಂಬ ಹರಡಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಮನೆಯಲ್ಲಿರೋರಿಗೆ ಎಲ್ಲ ಥರದ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಇದು ಬಹಳ ಮುಖ್ಯ ವಿಚಾರ ಆಗಿತ್ತು. ಇನ್ನು ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.